ಭಾಳಷ್ಟು ಕಡೆ ಮತ್ತು ಮಾಧ್ಯಮಗಳಲ್ಲಿ ಭಾಳಷ್ಟು ಕಡೆ ರಾಮನ ಬಗ್ಗೆ, ಶ್ರೀರಾಮನ ಬಗ್ಗೆ ಭಾಳಷ್ಟು ಸುದ್ದಿ ಆಗಿದೆ. ಅಯೋಧ್ಯೆಯಲ್ಲಿ ರಾಮನ ದೇವಸ್ಥಾನ ಕಟ್ಟಿದ್ದು, ಅಲ್ಲಿ ಬಾಲರಾಮನ ವಿಗ್ರಹವನ್ನು ಸ್ಥಾಪನೆ ಮಾಡಿದ್ದು, ಇದಕ್ಕೆ ಈ ರೀತಿ ಆ ಸಂದರ್ಭದಲ್ಲಿ ದೇಶದಾದ್ಯಂತ ದೊಡ್ಡ ರೀತಿಯಲ್ಲಿ ರಾಮನ ಬಗೆಗಿನ ಒಂದು ಕಥಾನಕಗಳನ್ನು, ರಾಮಾಯಣವನ್ನು, ರಾಮಾಯಣದ ಬೇರೆ ಬೇರೆ ರೂಪಗಳನ್ನ, ರಾಮಾಯಣದ ರೂ ಇದನ್ನು ರೂಪವನ್ನು ಇಡೀ ದೇಶದಾದ್ಯಂತ ಬಿತ್ತರಿಸಲಾಗಿದೆ. ಅಂಥ ಸಂದರ್ಭದಲ್ಲಿ ರಾಮಾಯಣ ಅಂತಂದರೆ ಏನು, ಹೇಗದು ರೂಪುಗೊಳ್ತವು ಮತ್ತು ರಾಮಾಯಣ ಅಂತೇಳ್ಬಿಟ್ಟು ಈಗ ಸದ್ಯಕ್ಕೆ ನಮಗೆಲ್ರಿಗೂ ಕೂಡ ಏನು ಬಿತ್ತಲಾಗ್ತಾ ಇದೆ, ಅದೇ ರಾಮಾಯಣನ ಅಥವಾ ಅದಕ್ಕೆ ಬೇರೆ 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 ರೂಪಗಳಿದಾವ? ಈಗ ನಮ್ಮ ದೇಶದ ಪ್ರತಿ ಭಾಷೆಯಲ್ಲೂ ಕೂಡ ಒಂದಲ್ಲ ನಾಲ್ಕಾರು ರಾಮಾಯಣಗಳಿದ್ದಾವೆ. ಹಲವು ಭಾಷೆಗಳಲ್ಲಿ ನಾಲ್ಕಾರು ರಾಮಾಯಣಗಳಿದ್ದಾವೆ. ಸಂಸ್ಕೃತದಲ್ಲೇ ಒಂದು ಹತ್ತಕ್ಕಿಂತ ಹೆಚ್ಚು ರಾಮಾಯಣಗಳು ಪ್ರಸಿದ್ಧವಾಗಿದ್ದಾವೆ. ಅಂಥ ಸಂದರ್ಭದಲ್ಲಿ ರಾಮನ ರಾಮಾಯಣ ಯಾವುದು? ತುಳಸಿದಾಸರು ಬರೆದಂಥ ರಾಮಚರಿತ ಮಾನಸ ಅಂತೇನಿದೆ ಅದು ಅದೇ ರಾಮಾಯಣನ, ಅಥವಾ ನಮ್ಮ ಕುವೆಂಪುರವರು ಬರೆದಂಥ ರಾಮಾಯಣ ದರ್ಶನಂ ರಾಮಾಯಣನ, ತಮಿಳುನಾಡಿನ ಕಂಬ ಕಂಬ ಋಷಿ ಅಥವಾ ಕಂಬ ಕವಿ ಅವರು ಬರೆದಂಥ ಕಂಬರಾಮಾಯಣ ರಾಮಾಯಣನ, ಅಥವಾ ಮಲಯಾಳಂನಲ್ಲಿ ಎಳುತ್ತಚ್ಚನ್ ಬರೆದಂಥ ಅದು ರಾಮಾಯಣವ? ಅವರು ಬರೆದಂಥ ಕಥೆಗಳಲ್ಲಿ ಎಲ್ಲ ಒಂದೇ ಥರನೇ ಇದೆಯಾ ಅಥವಾ ಬೇರೆ ಬೇರೆ ರೂಪ ಇದೆಯಾ? ಇವೆಲ್ಲವನ್ನು ಕೂಡ ನಾವು ಸಮಗ್ರವಾಗಿ ತಿಳ್ಕೊಳ್ಳೋದು ಇಂಥ ಸಂದರ್ಭದಲ್ಲಿ ಬಹಳ ಅವಶ್ಯ ಇದೆ. ಯಾತಕ್ಕೆ ಅಂದರೆ ರಾಮಾಯಣ ಕೂಡ ನಮ್ಮ ದೇಶದ ವೈವಿಧ್ಯತೆಗೆ ಅನುಗುಣವಾಗಿ, ವೈವಿಧ್ಯಮಯ ಸಂಸ್ಕೃತಿಗೆ ಅನುಗುಣವಾಗಿ ವೈವಿಧ್ಯಮಯ ರೂಪಗಳನ್ನ ತಗೊಂಡಿದೆ ಅಂತ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೋದು. ಆವಾಗ ಏಕರೂಪಿ ರಾಮಾಯಣವನ್ನು ನಮ್ಮ ಮುಂದೆ ಏನು ಇಡಲಾಗ್ತಾ ಇದೆ, ಅದರ ಸತ್ವ ಮತ್ತು ಸತ್ಯ ಏನು, ಮತ್ತು ಈ ಹಲವಾರು ರೂಪಗಳು ರಾಮಾಯಣಕ್ಕೆ ಬರೋದಕ್ಕೆ ಏನೆಲ್ಲ ಕಾರಣ ಅಂತ ಅನ್ನೋದನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡಾಗ್ಲೇ ಅದು ನಿಜವಾದ ರಾಮಾಯಣ ಆಗತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಮತ್ತು ಅನ್ವೇಷಣೆ.
ಇದರಲ್ಲಿ ಸಾಮಾನ್ಯವಾಗಿ ಮುನ್ನೂರು ರಾಮಾಯಣಗಳಿದ್ದಾವೆ ಅಂತಲಂತ ಎ ಕೆ ರಾಮಾನುಜನ್ ಒಂದು ಸಂಶೋಧನಾತ್ಮಕವಾದಂಥ ಲೇಖನವನ್ನೇ ಬರೆದಿದ್ದಾರೆ. ಆ ಲೇಖನ ಪೌಲಾ ರಿಚ್ಮನ್ ಅಂತ ಹೇಳ್ಬಿಟ್ಟು ಕೇಂದ್ರ ಸಾಹಿತ್ಯ ಅಕಾಡೆಮಿಗೋಸ್ಕರ ಸಂಪಾದನೆ ಮಾಡಿದ ಒಂದು ಪುಸ್ತಕ ಮಿನಿ ರಾಮಾಯಣಾಸ್ ಅಂತ. ಅದರಲ್ಲಿ ಈ ಲೇಖನ ಸಂಶೋ ಸಂಶೋಧನಾತ್ಮಕ ಲೇಖನ ಇದೆ. ಆ ಪುಸ್ತಕದಲ್ಲಂತೂ ಕೂಡ ಪ್ರಪಂಚದ ಬೇರೆ ಬೇರೆ ಕಡೆಗಳಲ್ಲಿ ಕೂಡ ಹೇಗೆ ರಾಮಾಯಣದ ಒಂದು ರೂಪಗಳು ಇದ್ದಾವೆ ಅನ್ನೋದನ್ನು ಹೇಳ್ತದೆ. ಮಲೇಷಿಯಾ, ಇಂಡೋನೇಷ್ಯಾ, ಥೈಲ್ಯಾಂಡ್, ಇನ್ ಲಾವೋಸ್ ಇಲ್ಲೆಲ್ಲ ಹರಡಿರುವಂಥ ರಾಮನ ಕಥೆಯ ರೂಪಗಳೇನು ಅನ್ನೋದನ್ನು ಹೇಳ್ತದೆ. ಮತ್ತು ಅದೇ ಮತ್ತು ಆ ಜಾನಪದ ರಾಮಾಯಣಗಳ ವಿಭಿನ್ನ ರೂಪಗಳನ್ನು ಹೇಳ್ತದೆ. ಮತ್ತು ಇವರು ಎ ಕೆ ರಾಮಾನುಜನ್ ಅವರು ಮುನ್ನೂರು ರಾಮಾಯಣ ಅಂತ ಹೇಳಿರೋದೇನಿದೆ ಅದು ಕೇವಲ ಕವಿಗಳು ರಚಿಸಿದ ರಾಮಾಯಣಗಳು. ಅಂದರೆ ಸಾಹಿತ್ಯ ಕೃತಿಯಾಗಿ ಏನು ಬರೆಯಲ್ಪಡ್ತೋ ಏಕ ವ್ಯಕ್ತಿಗಳು ಅಂತಲ್ಲ ಅಂತ ಹೇಳಿ ಕವಿಗಳು ಕಂಬರೋ ರಾ ಕುವೆಂಪುರವರೋ ಬರೆದಂಥ ರೀತಿಯಲ್ಲಿ ಬರೆದಂಥದ್ದು ಮುನ್ನೂರು ರಾಮಾಯಣ. ಆದರೆ ಜಾನಪದರಲ್ಲಿ ಒಂದೊಂದು ಬುಡಕಟ್ಟಿಗೆ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಬುಡಕಟ್ಟಿಗೆ ಒಂದೊಂದು ರೀತಿಯಲ್ಲಿ ಹಲವಾರು ರೂಪದ ರಾಮಾಯಣಗಳು ಇದ್ದಾವೆ. ಹೀಗಾಗಿ ಈ ರಾಮಾಯಣದ ವೈವಿಧ್ಯಮಯವಾದಂಥ ಸ್ವರೂಪ ಏನಿದೆ ಅದನ್ನು ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಮತ್ತು ಅದ್ರ ಜೊತೆಯಲ್ಲಿ ಈ ರಾಮಾಯಣ ಅಂತ ಹೇಳ್ಬಿಟ್ಟು ವಾಲ್ಮೀಕಿಯವರೇನು ಬರೆದರು, ಆ ವಾಲ್ಮೀಕಿಯವರು ಬರೆದಂಥ ರಾಮಾಯಣದ ಒಳಗಡೆ ಏನಿತ್ತು, ಏನು ಇದೆ ಅಂತ ನಮಗೆ ಹೇಳಲಾಗ್ತಾ ಇದೆ, ಅದೇನೇ ವಾಲ್ಮೀಕಿ ರಾಮಾಯಣವ. ನಮಗೆಲ್ರಿಗೂ ಕೂಡ ರಾಮಾಯಣ ಅಂದರೆ ಇದು ಅಂತೇಳಿ ಅಂತಂದ್ಬಿಟ್ಟು ಒಂದು ಕ ಕಥಾನಕ ಒಂದೇನು ನಮ್ಮ ಮುಂದೆ ಇಡಲಾಗ್ತಾ ಇದೆ, ಅದೇನೇ ವಾಲ್ಮೀಕಿಯವರು ಬರೆದಂಥ ರಾಮಾಯಣವ ಅಥವಾ ವಾಲ್ಮೀಕಿಯವರು ಬರೆದಂಥ ರಾಮಾಯಣ ಮತ್ತು ಇವಾಗ ನಮ್ಮ ಮುಂದೆ ಇಡಲಾಗ್ತಾ ಇರೋಂಥ ರಾಮಾಯಣ ನಡುವೆ ವ್ಯತ್ಯಾಸ ಇದೆಯಾ, ಇಂಥವೂ ಕೂಡ ಅನ್ವೇಷಣೆಗೆ ಒಳಗಾಗಿದ್ದಾವೆ. ನಾನು ಕೂಡ ಸುಮಾರು ಒಂದು ಐವತ್ತು ವರ್ಷದಿಂದ ಇದಕ್ಕೆ ಸಂಬಂಧಪಟ್ಟಂತೆ ಅನ್ ಇದನ್ನು ಅನ್ವೇಷಣೆ ಸಂಶೋಧನೆ ಮಾಡ್ತಾ ಬಂದಿದ್ದೀನಿ, ಅಧ್ಯಯನ ಮಾಡ್ತಾ ಬಂದಿದ್ದೀನಿ. ಹಲವಾರು ಭಾಷೆಗಳ ರಾಮಾಯಣಗಳನ್ನ ಅಧ್ಯಯನ ಮಾಡಿದ್ದೀನಿ. ಜಾನಪದ ರಾಮಾಯಣದ ಕೆಲವು ಸ್ವರೂಪಗಳನ್ನೇ ನನಗೆ ಲಭ್ಯ ಆಯಿತು, ಅದನ್ನು ಕೂಡ ನಾನು ಅಧ್ಯಯನ ಮಾಡಿದ್ದೀನಿ. ಆ ಹಿನ್ನೆಲೆಯಲ್ಲಿ ಈ ಒಂದು ಮಾಲಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ತೆರೆದ ಮನಸ್ಸಿನಿಂದ ಎಲ್ಲರೂ ಕೂಡ ಅದನ್ನು ಆಲಿಸಬೇಕು ಮತ್ತು ತೆರೆದ ಮನಸ್ಸಿನಿಂದ ಅದರ ಬಗ್ಗೆ ತೀರ್ಮಾನಗಳನ್ನ ನೀವು ಕೈಗೊಳ್ಳಬೇಕು ಅಥವಾ ತೀರ್ಮಾನಕ್ಕೆ ಬರಬೇಕು ಅಂತಲಂತ ಅನ್ನೋ ವಿನಂತಿನೂ ಕೂಡ ಮಾಡ್ತೀನಿ. ಯಾಕೆ ಅಂತಂದರೆ ಈಗ ಒಂದು ವಾತಾವರಣ ಇದೆ, ಇದು ಮಾತ್ರನೇ, ಇದಲ್ಲದೆ ಇರೋದು ಯಾವುದನ್ನು ಕೂಡ ನಾವು ಒಪ್ಕೊಳ್ಳಲ್ಲ ಅನ್ನೋ ರೀತಿಯ ಒಂದು ಭಾಳ ವಿಚಿತ್ರವಾದಂಥ ಮತ್ತು ಅಧ್ಯಯನ ಮತ್ತು ಸಂಶೋಧನೆಗೆ ಬಹಳ ಅನ ಅನನುಕೂಲವಾದಂಥ ಪರಿಸರ ಇರುವಂಥ ಸಂದರ್ಭದಲ್ಲಿ ನಾನು ಈ ತೆರೆದ ಮನಸ್ಸು ಅನ್ನೋದಕ್ಕೆ ಭಾಳ ಹೆಚ್ಚು ಒತ್ತು ಕೊಟ್ಟು ನಾನು ಇದನ್ನು ಕೇಳುವವರಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಇದರಲ್ಲಿ ನನಗೆ ಒಂದು ರಾಮಾಯಣದ ಕತೆ ಕೇಳಿದಾಗ ಭಾರಿ ಕುತೂಹಲ, ಭಾರಿ ಆಶ್ಚರ್ಯ ಮತ್ತು ಆಸಕ್ತಿ ಉಂಟಾಯಿತು. ಏನಪ್ಪ ಅಂದರೆ, ಸೀತೆಗೆ ಸೀತೆ ಅನ್ನುವಂಥ ಹೆಸರು ಯಾಕೆ ಬಂತು, ಹೆಂಗೆ ಬಂತು ಅನ್ನೋದ್ರ ಬಗ್ಗೆ ಒಂದು ಕತೆ. ಅದರಲ್ಲಿ ಏನಂತ ಆ ಕತೆ ಹೇಳುತ್ತೆ ಅಂತಂದರೆ, ಮೂಗಿನಿಂದ ಸೀನು ಬರುತ್ತಲ್ಲ, ಸೀನು ಬಂದು ಸೀತಾಗ ಸೀತೆ ಹುಟ್ಟಿದ್ಲು ಅಂತೇಳಿ ಒಂದು ಕತೆ. ಇದು ಜನಪದರು ಕಟ್ಟಿದಂಥ ಕತೆ, karnataka ದ ಕನ್ನಡದ ಜನಪದರು ಕಟ್ಟಿದಂಥ ಕತೆ. ಅದು ಏನಂತ ಹೇಳುತ್ತೆ ಅಂದರೆ, ಈ ಸೀತೆ ರಾವಣನ ಮಗಳು. ರಾವಣನ ಮಗಳು ಅನ್ನುವಂಥದ್ದು ಒಂದು ರೀತಿ ನಮ್ಮ ದೇಶದಲ್ಲಿ ಸಾಕಷ್ಟು ವ್ಯಾಪಕವಾಗಿ ಇರುವಂಥ ಒಂದು ಕಥಾನಕ. ರಾವಣನ ಮಗಳು, ರಾವಣನ ಹೊಟ್ಟೆಯಲ್ಲಿ ಹುಟ್ಟಿದವಳು ಅನ್ನೋದು ಒಂದು. ಅಥವಾ ರಾವಣನ ಮಗಳಾಗಿದ್ಲು, ಅವಳನ್ನು ಸಮುದ್ರದಲ್ಲಿ ತೇಲ್ಬಿಟ್ರು, ಆವಾಗ ಜನಕರಾಜನಿಗೆ ಸಿಕ್ಕಿದ್ದು. ಯಾಕೆಂದರೆ ಜನಕರಾಜನಾಗೆ ಹುಟ್ಟಿದ ಮಗಳಲ್ಲ, ಜನಕರಾಜನಿಗೆ ಸಿಕ್ಕಿದ ಮಗಳು. ಆದ್ದರಿಂದಾಗಿ ಯಾರು ಈ ಸೀತೆ, ಹಂಗಾದರೆ ಯಾರು ಸೀತೆಯ ತಂದೆ ತಾಯಿ ಅಂತೇಳಿ ಭಾಳಷ್ಟು ಕುತೂಹಲದ ಪ್ರಶ್ನೆ. ಬಾ ಈ ಪ್ರಶ್ನೆಗೆ ಭಾಳಷ್ಟು ಕುತೂಹಲಕಾರಿಯಾದಂಥ ಉತ್ತರಗಳನ್ನ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಕವಿಗಳು ಅದನ್ನು ಇದು ಮಾಡಿದ್ದಾರೆ ಮತ್ತು ನಮ್ಮ ಜಾನಪದರು ಕೂಡ ಬಹಳಷ್ಟು ವಿವಿಧವಾದಂಥ ಉತ್ತರಗಳನ್ನ ಅದಕ್ಕೆ ಕೊಟ್ಟಿದ್ದಾರೆ. ಅದರಲ್ಲಿ ರಾಮಾಯಣದ ಇದು ಏನು ರಾವಣ, ರಾವಣಾಸುರನ ಹೊಟ್ಟೆಯಲ್ಲಿ ಸೀತಾ ಹುಟ್ಟಿದ್ಲು. ರಾವಣಾಸುರನ ಹೊಟ್ಟೆಯಲ್ಲಿ ಹುಟ್ಟಿದ್ಲು ಅಂತಂದರೆ ರಾವಣ ಮತ್ತು ರಾವಣನ ಹೆಂಡತಿ ಅವರ ಕೂಡುವಿಕೆಯಿಂದ ಮಂಡೋದರಿಯ ಹೊಟ್ಟೆಯಲ್ಲಿ ಹುಟ್ಟಿದ್ದಲ್ಲ, ರಾವಣನ ಹೊಟ್ಟೆಯಲ್ಲೇ ಹುಟ್ಟಿದ್ದು ಸೀತೆ. ರಾವಣನೇ ಸೀತೆಗೆ ತಂದೆನೂ ಹೌದು, ತಾಯಿನೂ ಹೌದು. ಅರೆ, ಇದು ಹೆಂಗೆ ಸಾಧ್ಯ? ಒಬ್ಬ ಗಂಡಸಿನ ಹೊಟ್ಟೆ ಒಳಗಡೆ ಹುಟ್ಟೋದು ಹೆಂಗೆ ಸಾಧ್ಯ ಅಂತೇಳಿ ನಮಗೆಲ್ಲ ಆಶ್ಚರ್ಯ ಮತ್ತು ಇದು ಸಾಧ್ಯ ಇಲ್ಲ ಅನ್ನುವಂಥ ರೀತಿಯ ಒಂದು ಭಾವನೆ ಬರ್ತದೆ. ಆದರೆ ಆ ಜಾನಪದ ಕಥನಕಾರ ಅದಕ್ಕೊಂದು ಇದನ್ನು ಹೇಳ್ತಾನೆ. ಏನಂತಂದರೆ, ಅವನು ಭಾಳಷ್ಟು ವರ್ಷಗಳ ಕಾಲ ರಾವಣ ಮತ್ತು ಮಂಡೋದರಿ ದಂಪತಿಯರಿಗೆ ದಂಪತಿಗಳಿಗೆ ಮಕ್ಕಳು ಹುಟ್ಟಿರಲಿಲ್ಲ. ಆಗ ಅವರು ಶಿವನನ್ನು ಬೇಡ್ಕೊಂಡ್ರು. ಶಿವನನ್ನು ಬೇಡ್ಕೊಂಡು ಮಕ್ಕಳಾಗಬೇಕು ಅಂತೇಳಿ ಅಂತೇಳಿ ಬೇಡ್ಕೊಂಡ್ರು. ಆಗ ಶಿವ ಒಂದು ಮಾವಿನ ಹಣ್ಣನ್ನು ಕರುಣಿಸ್ದ. ಕರುಣಿಸ್ಬಿಟ್ಟು ಇದರಲ್ಲಿ ಹಣ್ಣನ್ನು ನೀನು ಇದಕ್ಕೆ ಮಂಡೋದರಿಗೆ ಕೊಡು, ಓಟೆಯನ್ನು ನೀನು ತಿನ್ನು, ಹ್ಞೂ ಸರಿ, ಆವಾಗ ನಿನಗೆ ಒಳ್ಳೆಯ ಒಂದು ಮಗಳು ಹುಡ್ತಾಳೆ ಅಂತೇಳಿ ಆ ಮಾವಿನ ಹಣ್ಣನ್ನು ಕರುಣಿಸ್ದ. ಸರಿ, ಕರುಣಿಸಿದಾಗ ರಾವಣ ಏನು ಮಾಡ್ದ, ಯೋಚನೆ ಮಾಡ್ದ ಅಂದರೆ, ಅರೆ ಹಣ್ಣನ್ನು ಹೆಂಡತಿ ಕೊಟ್ಟು ಓಟನ್ನು ನನಗೆ ತಿನ್ನು ಅಂತೇಳಿ ಅಂತ ಹೇಳ್ತಾನಲ್ಲ, ಆದ್ದರಿಂದ ಇದರಲ್ಲೇನೋ ಇದೈತೆ, ನಾನೇನೆ ಹಣ್ಣನ್ನು ತಿಂದು ಓಟನ್ನು ಇವಳಿಗೆ ಹೆಂಡತಿ ಕೊಡ್ತೀನಿ ಅಂತೇಳ್ಬಿಟ್ಟು ಇವನು ಹಣ್ಣು ತಿಂದ್ಬಿಟ್ಟು ಓಟನ ಕೊಟ್ಬಿಟ್ಟ ಮಂಡೋದರಿಗೆ. ಆಗ ಏನಾಯಿತು, ಇವನೇ ಗರ್ಭ ಧರಿಸ್ಬಿಟ್ಟ. ಇವನೇ ಗರ್ಭ ಧರಿಸ್ಬಿಟ್ಟ. ಗರ್ಭ ಪೂರ್ತಿಯಾಗಿ ಒಂದು ತಿಂಗಳಾಯಿತು, ಎರಡು ತಿಂಗಳಾಯಿತು, ರಾವಣನಿಗೆ ಬೈಕೆಗಳು ಕೂಡ ಎಲ್ಲ ಆಯಿತು, ಎಲ್ಲ ಆಯಿತು, ಹೊಟ್ಟೆ ಗರ್ಭ ಕೂಡ ಬೆಳೀತು. ಬೆಳೆದು ಸೀತೆ ಪೂರ್ಣವಾಗಿ ರೂಪು ತಗೊಂಡಿದ್ದಾಳೆ ಗರ್ಭದಲ್ಲಿ. ನಾನು ಹೊರಗೆ ಹೆಂಗೆ ಬರಲಿ ಅಂಥೇಳಿ ಕೇಳ್ತಾ ಇದ್ದಾಳೆ. ಕೇಳ್ತಾ ಇರುವಾಗ ಅದಕ್ಕೆ ಹೆಂಗಪ್ಪ ದಾರಿ ಅಂತೇಳಂತ ಇದನ್ನು ಮಾಡ್ತಿರುವಾಗ ಆಗ ಅವನು ರಾವಣ ಜೋರಾಗಿ ಸೀನ್ತಾನೆ. ಸೀನ್ಬಿಟ್ಟಾಗ ಅವನು ಮೂಗಿನಿಂದ ತಪಕ್ಕಂತೇಳಂತೇಳಿ ಸೀತೆ ಉದುರ್ತಾಳೆ ಅಂಥೇಳಿ ಈ ಒಂದು ಕಥೆ ಇದೆ. ಹೀಗಾಗಿ ಸೀನಿನಿಂದ ಸೀತಾಗ ಹುಟ್ಟಿದಂಥ ಅವಳು ಸೀತೆ, ರಾವಣನ ಹೊಟ್ಟೆಯಿಂದಲೇ ಹುಟ್ಟಿದವಳು ಅಂತೇಳಂತಂದ್ಬಿಟ್ಟು ಈ ರೀತಿ ಒಂದು ಇದಿದೆ. ಅದು ಅದೇ ರೀತಿಯಲ್ಲೇ ಇದೇ ಕತೆಗೆ ಇನ್ನೊಂದು ರೂಪನ ಇನ್ನೊಂದು ಪ್ರದೇಶದ ಜಾನಪದ ಕಥನಕಾರರು ಕೊಟ್ಟಿದ್ದಾರೆ. ಏನಂದರೆ ಅವರ ಲೆಕ್ಕದಲ್ಲೂ ಕೂಡ ರಾವಣನ ಹೊಟ್ಟೆ ಒಳಗಡೆನಿಂದಲೇ ಸೀತೆ ಹೊರಗಡೆ ಬಂದಿದ್ದು. ಆದರೆ ರಾವಣನ ಹೊಟ್ಟೆ ಒಳಗಡೆ ಹೆಂಗೋದ್ಲು ಸೀತೆ ಅನ್ನುವಂಥ ಇದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಇನ್ನೊಂದು ಕತೆ ಹೇಳ್ತಾರೆ. ಏನಂದರೆ, ಒಂದು ತಾವರೆ ಹೂವಿತ್ತು. ಆ ತಾವರೆ ಹೂವಿನಲ್ಲಿ ಸೀತೆ ಹುಟ್ಟಿ ಬೆಳೀತಾ ಇದ್ಲು. ಆ ಹೂವನ್ನು ರಾವಣ ಅದನ್ನು ಮೂಸಿ ನೋಡ್ದ, ಅಘ್ರಾಣಿಸಿದ. ಆಗ ಆ ಅವನು ಮೂಸಿ ನೋಡುವಾಗ ಈ ಸೀತೆಯ ಭ್ರೂಣ ರಾವಣನ ಹೊಟ್ಟೆಯನ್ನು ಹೊಕ್ಬಿಡ್ತು. ಹೊಟ್ಟು ಹೊಕ್ಕಿ ಅಲ್ಲಿ ಬೆಳೆದು ಕೊನೆ ಒಳಗಡೆ ಸೀತಾಗ ಸೀತೆಯಾಗಿ ಹುಟ್ಟಿದ್ಲು ಅಂತೇಳಿ ಇನ್ನೊಂದು ಪ್ರದೇಶದ ರಾಮಾಯಣದ ಒಂದು ಕತೆ ಹೇಳುತ್ತೆ. ಹಾಗೆ ಹಲವಾರು ರೀತಿಯ ಕತೆಗಳು ಇದ್ದಾವೆ. ನಾನೊಂದು ಪುಸ್ತಕ ಬರೆದಿದ್ದೀನಿ, ಅದು ನಿಜ ರಾಮಾಯಣದ ಅನ್ವೇಷಣೆ ಅಂತೇಳಿ ಅಂತೇಳಿ. ಅದರಲ್ಲಿ ಒಂದು ಎರಡು ಚಾಪ್ಟ್ರ್ ಪೂರ್ತಿಯಾಗಿ ಈ ರೀತಿ ವಿವಿಧ ವಿವಿಧವಾದಂಥ ರೀತಿಯಲ್ಲಿ ಹೇಗೆ ಸೀತೆ ಹುಟ್ಟಿದಾಳೆ ಮತ್ತು ವಿಧ ವಿಧವಾದಂಥ ರಾಮಾಯಣದ ಕತೆಗಳನ್ನು ಅದು ಅದರಲ್ಲಿ ಸಂಕ್ಷಿಪ್ತವಾಗಿ ಕೊಟ್ಟಿದ್ದೀನಿ. ಅದರಲ್ಲೂ ಕೆಲವು ಕತೆಗಳು ಮಾತ್ರ ಕೊಟ್ಟಿದ್ದೀನಿ, ಯಾಕೆಂದರೆ ಅಷ್ಟೊಂದು ವೈವಿಧ್ಯಮಯವಾದಂಥ ಕತೆಗಳಿರೋದ್ರಿಂದ ಕೆಲವು ಕತೆಗಳು ಮಾತ್ರ ಕೊಟ್ಟಿದ್ದೀನಿ. ಅದರಲ್ಲಿ ಒಂಬತ್ತು ತಿಂಗಳಿಗೆ ತುಂಬಿ ಬತ್ತಿ ಬಂದಿತು ಹೆರಿಗೆ, ಅವನ ಮೂಗಿನಿಂದ ಬರುತ್ತಾಳೆ ಸೀತಾ, ಅವನ ಮೂಗಿನಿಂದ ಬರುತ್ತಾಳೆ ಸೀತಾ, ಸೀನುವೆ ಬಂದಾಗ ಅವಳು ಸೀತಮ್ಮ ಹುಟ್ಟುತ್ತಾಳೆ, ಸೀನುವೆ ಬಂದಾಗ ಸೀತಮ್ಮ ಹುಟ್ಟುತ್ತಾಳೆ ಅಂತೇಳಿ ಹೇಳಿ ಆ ಕತೆ ಒಳಗಡೆ ಹೇಳ್ತದೆ ಅಂತೇಳಿ ಅನ್ನುವಂಥ ಅಂಶ.